ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕಂಚುಗಲ್ ಬಂಡೇ ಮಠದ ಶ್ರೀ ಸಿದ್ಧಗಂಗಾ ಗ್ರಾಮಾಂತರ ಪ್ರೌಢಶಾಲೆಯ ಆವರಣದಲ್ಲಿ ಸಂಯುಕ್ತ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕಂಚುಗಲ್ ಬಂಡೇ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಮಹಾಲಿಂಗ ಸ್ವಾಮೀಜಿಗಳು, ಬಿಇಒ ಎಸ್ಸಿ ಚಂದ್ರಶೇಖರ್, ಬಿಟ್ಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗರಂಗಯ್ಯ, ಎನ್ಆರ್ ಶರ್ಮಾ, ನಿವೃತ್ತ ಮುಖ್ಯ ಶಿಕ್ಷಕ ಎಂ ಶಿವರುದ್ರಯ್ಯ ಹಾಗೂ ಇನ್ನೂ ಅನೇಕರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಡಿ.ವಿ. ಗುಂಡಪ್ಪನವ್ರು ಹೇಳ್ತಾರೆ ಮಂಕುತಿಮ್ಮನ ಕಗ್ಗದಲ್ಲಿ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಮಕ್ಕಳ, ಇದನ್ನು ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಮೂರು ಶ್ಲೋಕಗಳನ್ನು ನಾವು ಮೂರು ಈ ಅಂಶಗಳನ್ನು ನಾವು ಗಮನಿಸಿದಾಗ, ಪದ್ಯಗಳನ್ನು ನೋಡಿದಾಗ ಎಲ್ಲರೂ ಹೇಳಿರೋದು ಒಂದೇನೆ, ಮೊದಲು ಮಾನವನಾಗು. ಹೇಗೆ ಮಾನವನಾಗೋದು? ಡಾಕ್ಟರ್ ರಾಧಾಕೃಷ್ಣನ್ ಹೇಳ್ತಾರೆ, ಹಕ್ಕಿಯಂತೆ ಹಾರಬಲ್ಲ ಮನುಷ್ಯ, ಮೀನಿನಂತೆ ಈಜಬಲ್ಲ ಮನುಷ್ಯ, ಆದರೆ ಮನುಷ್ಯನಾಗಿ ಮನುಷ್ಯನಾಗಲಿಲ್ಲ ಅನ್ನೋದು ವೇದನೆ ಡಾಕ್ಟರ್ ರಾಧಾಕೃಷ್ಣನ್ ಹೇಳ್ತಾರೆ. ಯಾಕೆ ಈ ಸಂಗತಿಗಳನ್ನು ನಾವು ಉದಾಹರಣೆ ಹೇಳಬೇಕು ಅನ್ನೋದಾದರೆ, ವಿದ್ಯೆ ಯಾಕೆ ಬೇಕು? ವಿದ್ಯೆಯಿಂದ ನಮಗೆ ಲಾಭ ಏನು? ವಿದ್ಯೆಯಿಂದ ನಮಗೆ ಏನೆಲ್ಲ ಲಾಭ ಇದೆ, ನಷ್ಟಗಳಿದ್ದಾವೆ? ಎಷ್ಟು ಜನ ನಷ್ಟ ಹೋಗ್ಲಿ, ಒಂದು ಕೈ ಎತ್ತಿ, ಎಷ್ಟು ಜನ ಸರ್ಕಾರಿ ನೌಕರರು ಮಕ್ಕಳಿದ್ದೀರಿ ಇಲ್ಲಿ? ಅದು ಯಾವುದೇ ಸ್ತರದ ಇವರಾಗಲಿ, ಯಾವುದೇ ಕೆಲಸ ಆಗಲಿ ಸರ್ಕಾರದಲ್ಲಿ, ಎಷ್ಟು ಜನ ಇದ್ದೀರಿ ಕೈ ಎತ್ತಿ ನೋಡೋಣ.
ಆ ಕಡೆ ನೋಡಬೇಡಿ, ನನ್ನ ಮುಖ ನೋಡಿ ಎತ್ತಬೇಕಷ್ಟೇನೆ, ಹಿಂದೆಗಡೆ ಯಾರೂ ನೋಡಬೇಡಿ. ಯಾರಾದರೂ ಸರ್ಕಾರಿ ನೌಕರರ ಮಕ್ಕಳಿದ್ದೀರಾ ಇಲ್ಲಿ? ಇಲ್ಲ. ಅದರ ಅರ್ಥ ಸರ್ಕಾರಿ ನೌಕರರ ಮಕ್ಕಳೆಲ್ಲ ಸ್ವರ್ಗದಲ್ಲಿಂದ ಬಂದಿಲ್ಲ, ಉಳಿದವರೆಲ್ಲ ಕೂಡ ನರಕದಿಂದ ಬಂದಿಲ್ಲ ಅನ್ನೋ ಅರ್ಥ ಅಲ್ಲ ಅದು. ವಿದ್ಯೆ ಯಾವ ವಿದ್ಯೆ, ಯಾವ ವ್ಯಕ್ತಿ ವಿದ್ಯೆಯನ್ನ ವಿನಯಪೂರ್ವಕ ಕಲಿತಾನೆ, ವಿದ್ಯೆಯಿಂದ ವಿನಯ ಬರುತ್ತೆ, ವಿನಯದಿಂದ ಜ್ಞಾನ ಬರುತ್ತೆ, ಜ್ಞಾನದಿಂದ ಅರ್ಥ ಬರುತ್ತೆ. ಅರ್ಥ ಅಂದರೆ ದುಡ್ಡು, ಮೀನಿಂಗ್ ಅಲ್ಲ. ದುಡ್ಡು ಬರುತ್ತೆ, ದುಡ್ಡಿದ್ರೆ ದೊಡ್ಡಪ್ಪ ಆಗ್ತಾನೆ, ವಿದ್ಯೆ ಇದ್ರೆ ಅವರಪ್ಪ ಆಗ್ತಾನೆ, ಅಷ್ಟೇ ಇದರ ಅರ್ಥ. ವಿದ್ಯೆ ಇರೋನು ಎಲ್ಲರಿಗಿಂತಲೂ ದೊಡ್ಡವನವನೇ, ಪ್ರಪಂಚಕ್ಕೆ ಇನ್ಯಾರೂ ಇಲ್ಲ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅರಿವನ್ನು ಮೂಡಿಸುವವನು ಗುರು, ಅರಿವಿಲ್ಲದವನು ಅವನು ಸಮಾಜಕ್ಕೆ ವೇಸ್ಟ್ ಅವನು. ಅರಿವು ಅಂದರೆ ಜ್ಞಾನ, ಬುದ್ಧಿಯನ್ನು ಹೇಳ್ಕೊಡುವಂಥವ್ರು ಇಲ್ಲಿ ಕೂತಿದ್ದಾರೆ ನಮಗೆ ಸಾಕಷ್ಟು ಜನ. ಅದರೊಳಗೂ ನಮಗೆ ಸ್ವಾಮೀಜಿಯವರು ಇದ್ದಾರೆ ನಿಮಗೆ ಮಾರ್ಗದರ್ಶನ ಮಾಡಲಿಕ್ಕೆ. ಇಂತಹ ಹಲವಾರು ಸ್ವಾಮೀಜಿಗಳು ಸಮಾಜಕ್ಕೆ ಉತ್ತಮವಾದಂಥ ಜ್ಞಾನವನ್ನು ನಮಗೆ ಕೊಟ್ಟು ಮಠಮಾನ್ಯಗಳ ಮುಖಾಂತರವಾಗಿ ವಿದ್ಯೆಯನ್ನು ಕೊಡ್ತಾ ಇದ್ದಾರೆ, ಅನ್ನದಾಸೋಹನ ಮಾಡ್ತಾ ಇದ್ದಾರೆ, ಅಕ್ಷರದಾಸೋಹನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಜೀವನವನ್ನು ಸಂಕಲ್ಪ ಮಾಡ್ಕೊಳ್ಳಿ, ಜೀವನವನ್ನು ಸುಗಮ ಮಾಡಿಕೊಳ್ಳಿಕ್ಕೆ ಸಾಧನವಾಗಿ ಮಾಡಿಕೊಳ್ಳುವಂಥ ಅಂಶಗಳಿವೆಲ್ಲ. ಅದಕ್ಕೆ ಈಗ ನಿಮಗೆ ಒಂದು ತಳಪಾಯ ಹಾಕುವಂಥ ಒಂದು ವಯಸ್ಸು. ಈ ತಳಪಾಯ ನಮ್ಮ ಮಾಸ್ಟರ್ಗಳು, ನಮ್ಮ ಗುರುಗಳು ಹೇಳಲಿಲ್ಲ ಅಂದಿದ್ರೆ ನಾವು ಈ ಸ್ಟೇಜ್ಗೆ ಬರ್ತಿರ್ಲಿಲ್ಲ, ಇಲ್ಲಿ ಕೂತಿರುವಂಥ ಎಲ್ಲ ಗಣ್ಯರು ಕೂಡ ಬರ್ತಿರ್ಲಿಲ್ಲ, ನಿಮ್ಮ ಶಾಲೆಯಲ್ಲಿ ಪಾಠ ಹೇಳುವಂಥ ಗುರುಗಳು ಕೂಡ ಅವರು ಗುರುಗಳಾಗ್ತಿರ್ಲಿಲ್ಲ, ಸಮಾಜದ ಒಬ್ಬ ವ್ಯಕ್ತಿ ಅನಿಸ್ತಿರ್ಲಿಲ್ಲ. ಇವೇ ಉದಾಹರಣೆಯನ್ನು ನೀವು ಇಟ್ಕೊಂಡು ಗುರಿಯನ್ನು ಇಟ್ಕೊಳ್ಳಿ ಫಸ್ಟು. ನೀವು ಏನು ಗುರಿ? ನಾನು ಹಿಂದೆ ಕೋಲಾರದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಪ್ರತಿಯೊಬ್ಬ ರೈತನ ಮಕ್ಕಳು ಕೂಡ, ಅಂದರೆ ನಿಮ್ಮಂಗೆ ನಾನು ಕೂಡ ಏನು ಸರ್ಕಾರಿ ನೌಕರನ ಮಗ ಅಲ್ಲ, ನಮ್ಮಪ್ಪ ಜೀತ ಕಾರ್ಮಿಕ. ಒಬ್ಬರ ಮನೆಯಲ್ಲಿ ಹೋಗಿ ತೊಪ್ಪೆ ಎತ್ತಾ ಇದ್ರು. ತೊಪ್ಪೆ ಎತ್ತುವಾಗ ಊಟಕ್ಕೂ ನಿರ್ಗತಿಕರಾಗಿದ್ದಂಥವ್ರು ನಾವು. ಶ್ರೀಮಂತರ ಮನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಊಟ ಮಾಡಿ ಅವರು ಊಟ ಹಾಕೋ ಟೈಮ್ಗೆ, ಸ್ಕೂಲ್ ಬಿಡೋ ಟೈಮ್ಗೆ ಊಟಕ್ಕೆ ಹೋಗ್ತಾ ಇದ್ದು, ಅವ್ರು ಬಚ್ಚಲ ಮನೇಲಿ ಕೂರಿಸಿ ಊಟ ಹಾಕ್ತಾಯಿದ್ರು. ಇಂತಹ ಸಾಮಾಜಿಕ ಪಿಡುಗುಗಳ ಮಧ್ಯೆ ಬಂದಂಥವ್ರು ನಾವು. ಅಂತಹ ಎಷ್ಟೋ ವಿದ್ಯಾರ್ಥಿಗಳು ನೀವು ಕೂಡ ಬಡತನದಲ್ಲಿದ್ದೀರಿ. ಇವತ್ತು ನಾನು ಒಳ್ಳೆಯ ಸ್ಥಿತಿಗತಿನಲ್ಲಿದ್ದೀನಿ. ನನ್ನ ತಂದೆ ತಾಯಿ ಇಬ್ಬರು ಅಕ್ಷರಸ್ಥರಲ್ಲ, ನಾನು ಅಕ್ಷರಸ್ಥನಾಗಿದ್ದೀನಿ, ಜ್ಞಾನವಂತನಾಗಿದ್ದೀನಲ್ಲೋ ಗೊತ್ತಿಲ್ಲ, ಆದರೂ ನಿಮಗೆ ಅರಿವನ್ನು ಮೂಡಿಸುವಂಥ ಒಬ್ಬ ವ್ಯಕ್ತಿಯಾಗಿದ್ದೀನಿ.
ನಮ್ಮ ತಾಲೂಕಿನವರೇ ಆದಂಥ ಶಿವಕುಮಾರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ನಾನು ಇದೇ ಶಾಲೆಯಲ್ಲಿ 86-87 ಇಸ್ವಿಲಿ SLCಲಿ 3 ಜನ ಪ್ರಥಮ ದರ್ಜೆ ಪಾಸಾಗಿದ್ದು, ಅದರಲ್ಲಿ ನಾನು ಒಬ್ಬ. ನನ್ನ ಜೊತೆ ಪಾಸಾದವರೆಲ್ಲ ಸರ್ಕಾರಿ ಹುದ್ದೆ ಸೇರ್ಕೊಂಡಿದ್ದಾರೆ. ಆದರೆ ನಾನು ವ್ಯವಸಾಯ ಮಾಡ್ಕೊಂಡಿದ್ದೀನಿ. ನಾನು ಏನು ಕೇಳ್ತಿದ್ದೀನಿ ಅಂದರೆ, ವಿದ್ಯೆ ಕಡಿಮೆ ಆದರೆ ದೇಶ ಹಾಳಾಗುವಲ್ಲ, ವಿನಯ ಸಂಸ್ಕಾರ ಹಾಳಾದ್ರೆ ಕಡಿಮೆ ಆದರೆ ಈ ಸಮಾಜ ಹಾಳಾಗೋತದೆ. ನೀವು ಕೆಲ್ಸಕ್ಕೆ ಸೇರ್ಕೊಬೇಕು ಅಂತ ಓದಬೇಡಿ, ಈ ಸಮಾಜಕ್ಕೆ ನಾವು ಒಳ್ಳೇದು ಮಾಡಬೇಕು ಅಂತ ಓದಿ ಅಂತ ಹೇಳ್ತಾ ಈ ಸಿದ್ಧಗಂಗೆ ಶ್ರೀಗಳು ಒಂದು ಮಾತು ಹೇಳೋರೆ, ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿಯಾಗಬೇಡ, ಸದ್ದಿಲ್ಲದೆ ಸೇವೆ ಮಾಡುವಂತ ಶ್ರೀಗಳು ಹೇಳಿದ್ದಾರೆ. ಅವರು ಮಾಡಿದ ಸಾಧನೆ, ಮಾತಾಡದೇ ಮಾಡಿದಂಥ ಸಾಧನೆ ಇಡೀ ಜಗತ್ತಲ್ಲಿ ಮಾತಾಡ್ತಾ ಇದ್ದಾರೆ. ಏನು ನಮ್ಮಂಥ ಬಡ ಮಕ್ಕಳಿಗೆ ನನ್ನೂ ಸೇರಿ ಶ್ರೀಗಳು ಈ ಭಾಗದಲ್ಲಿ ಶಾಲೆ ಮಾಡಿಲ್ಲ ಅಂದರೆ ನಾವು ಅನಕ್ಷರಸ್ಥರಾಗೆ ಉಳಿತಿದ್ದೆವು. ನಾವು ಓದ್ತಿದ್ದಂಥ ಕಾಲದಲ್ಲಿ ಇಲ್ಲಿ ನಮ್ಮ ಗುರುಗಳು ಕುಂತಾರೆ, ಶಿವರುದ್ರ MS ಅವರು ನಮಗೆ ಜೀವಶಾಸ್ತ್ರ ತಗೊಳೋರು. 9 ಸೆಕ್ಷನ್ ಇರೋದು, 8 9 SLCಗೆ. ಅವರು ಒಂದು ಚಾಕ್ ಪೀಸ್ ಮಾತ್ರ ತಗೊಂಬರೋರು. ನಾವು ಎಲ್ಲಿ ಪಾಠ ನಿಲ್ಲಿಸಿದ್ದೋ ನಿನ್ನೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರ್ತಿರ್ಲಿಲ್ಲ. ಯಾವ ಯಾವ ಸೆಕ್ಷನ್ನಲ್ಲಿ ಯಾವ ಯಾವ ಪಾಠ ಎಲ್ಲಿ ನಿಲ್ಲಿಸಿದ್ದೆ ಅಂತ ಅವರೇ ಜ್ಞಾಪಕ ಮಾಡ್ಕೊಂಡು ಬರೋರು. ಒಂದು ಬುಕ್ಕು ಸಹ ತರ್ತಿರ್ಲಿಲ್ಲ. ಅವತ್ತಿನ ಕಾಲದ ಶಿಕ್ಷಣನೇ ಬೇರೆ. ಗುರುಗಳು ಕಂಡ್ರೆ ಭಯ ಜಾಸ್ತಿ ಇತ್ತು ಅವಾಗ, ಗೌರವ ಕೊಡಿವು. ನಮ್ಮಾಗೆ ನಾವೇ ಶರೀರ ಬೆಂಡಾಗ್ಬಿಡೋದು ಗುರುಗಳು ನೋಡಿದ್ರೆ. ಈಗಿನ ಕಾಲದಲ್ಲಿ ಮಕ್ಕಳು ವಿದ್ಯೆ ಜೊತೆಗೆ ವಿನಯ ಸಂಸ್ಕಾರ ಕಲ್ತ್ಕೊಬೇಕು, ಗುರುಗಳು ಕಂಡ್ರೆ ಗೌರವ ಕೊಡಬೇಕು ಅಂತ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.